ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಶುಭ ಮುಂಜಾನೆ. ನಾನು ನಿಮ್ಮ ಪ್ರಮೋದ್ ಸರ್. ಓಕೆ, ಇವತ್ತಿನ ವಿಷಯದಲ್ಲಿ ನಾವು ಅಪವರ್ತ್ಯಗಳು ಅಂದ್ರೆ ಏನು, ಅದಕ್ಕೆ ಗುಣಕಗಳಂತಾರೆ ಮತ್ತು ಅಪವರ್ತನಗಳು. ನೋಡ್ರಿ, ಎರಡು ವಾಕ್ಯದಲ್ಲಿ ಸ್ವಲ್ಪ ನೋಡ್ರಿ, ತಿಳ್ಕೊರಿ ತಿಳ್ಕೊರಿ. ಅಪವರ್ತನ, ಅಪವರ್ತ್ಯಗಳು ತ್ಯ ಯಾವ್ದು ಬಂದದ ಇಲ್ಲಿ ಬಂದಿಲ್ಲ ಅಪವರ್ತನ.
ಅಪವರ್ತನಗಳು ಅಪವರ್ತ
ಇಲ್ಲಿ ಕನ್ನಡ ಹೇಳತ್ತಿಲ್ಲ, ಈ ಎರಡು ಇಲ್ಲಿ ವ್ಯತ್ಯಾಸ ಏನು ನೋಡಿ. ಅಪವರ್ತನ ಅಂದ್ರೆ ಭಾಜಕಗಳು ಅಂತ ಹೇಳಂತಾರೆ. ಏನಂತಾರೋ? ಭಾಜಕಗಳು. ಆ, ಈಗ ಸ್ಕೂಲ್ನಾಗ ನಿಮ್ಮ ಅಪವರ್ತನ ಪಾಠ ಹೇಳ್ತಿರ್ತಾರೆ, ಕೈ ಕಟ್ಟಿ ತಿಳ್ಕೊಂಡು ನೋಡಿ, ಪಾಠ ಹೇಳ್ತಾರೆ ಎಲ್ಲ ಆಯ್ತು, ಬಟ್ ನಂತರ ನಿಮ್ಗೆ ಅದು ತಿಳಿಯಂಗಿಲ್ಲ ಏನಪ್ಪ ಅಪವರ್ತನ ಅಂತೇಳಿ ಬಾಯ್ಪಾಠ ಮಾಡೋದಾಗ್ತದೆ. ನಾವಿಲ್ಲಿ ಬಾಯ್ಪಾಠ ಮಾಡೋದು ಬೇಡ, ರಿಯಲ್ ಆಗಿ ಅಪವರ್ತನ ಯಾವ ರೀತಿ ಇರ್ತದೆ ತಿಳ್ಕೊಳೋಣ. ಅದಕ್ಕೆ ಅಪವರ್ತನ ಅಂತ ನಾ ಇಲ್ಲಿ ಭಾಜಕಗಳು ಬರ್ದೇನೆ. ಅಪವರ್ತನಿಗೆ ಇನ್ನೊಂದು ಹೆಸರ ಭಾಜಕಗಳು. ಏನಂತಾರು?
ಭಾಜಕಗಳು.
ಇದು ನೋಡಿ ಫ್ಯಾಕ್ಟರ್ಸ್. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಉದಾಹರಣೆ ತಗೊಂಡು ನೋಡಿ, ಎಂಟರ ಅಪವರ್ತನಗಳನ್ನು ಅಪವರ್ತನಗಳನ್ನು ಎಂಟರ ಅಪವರ್ತನಗಳನ್ನು
ಬರೀ
ಬರೆಯಿರಿ. ಎಂಟರ ಅಪವರ್ತನಗಳನ್ನು ಬರೆಯಿರಿ.
ಬರೆಯಿರಿ.
ಹಿಂಗೆಲ್ಲ ಅಂದೆ ಕೈ ಕಟ್ಟು ಕೇಳ್ಕೊಂಡು ತಿಳ್ಕೊಂಡು ಒಂದು ತಿಳ್ಕೊಳ್ಳಂದ್ರೆ ತಿಳ್ಕೊಳ್ಳಿ ಸರಿಯಾಗಿ, ಆಮೇಲೆ ಹೇಳ್ತೀನಿ. ಎಂಟರ ಅಪವರ್ತನಗಳು ಬರೀರ್ತಂದಿರ್ತಾರೆ. ಅದೇ ರೀತಿ ಇಲ್ಲಿ ಏನಂದಿರ್ತಾರೋ, ಇದೇ ಎಂಟ ತಗೊಂಡು
ಎಂಟರ
ಎಂಟರ
ಅಪವರ್ತನ
ಅಪವರ್ತ್ಯಗಳನ್ನು ಅಪ
ಅಪವರ್ತಗಳು.
ಬರೀ ನೋಡಿ, ಎರಡು ಅಪವರ್ತನ ಮತ್ತು ಅಪವರ್ತ್ಯ ಎರಡು ಒಮ್ಮೆ ಕಲಿಯೋಣ ಅಂದ್ರೆ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ತದೆ, ಅದ್ರಿಂದ ವ್ಯತ್ಯಾಸ ಗೊತ್ತಾಗ್ತದ.
ಬರೆಯಿರಿ.
ಇಲ್ಲಿ ನೋಡಿ, ಎಂಟರ ಅಪವರ್ತನಗಳನ್ನು ಬರೀರಿ, ಉದಾಹರಣೆಗೆ ಎಂಟರ ಅಪವರ್ತ್ಯಗಳನ್ನು ಬರೀರಿ ಅಂತಂದ್ರೆ. ಈಗ ಏನಪ್ಪ ಎಂಟರ ಅಪವರ್ತನ, ಮೊದಲು ಇಲ್ಲಿ ಎಂಟು ಬರ್ಕೊಂಡು ಇಲ್ಲಿ ಸಮಚಿಹ್ನೆ ಹಾಕೋಣ. ಈಗ ಎಂಟರ ಅಪವರ್ತನ ಬರಿಬೇಕಾದ್ರೆ ಏನ್ ಮಾಡೋದು ಮೊದಲ? ಈಗ ನಿಮ್ಗೆ ಸಾಮಾನ್ಯವಾಗಿ ನೀವು ಸಂಖ್ಯೆ ಎನಿಸ್ತೀರಿ, ಎಲ್ಲಿಂದ ಚಾಲು ಮಾಡ್ತೀರಿ?
ಒಂದು.
ಒಂದರಿಂದ ಚಾಲು ಮಾಡ್ತೀರಲ್ಲ, ಓಕೆ. ಒಂದನೇ ಸಂಖ್ಯೆ ಯಾವ್ದ?
ಒಂದು.
ಈ ಒಂದು ಎಂಟನ್ನ ಭಾಗಿಸ್ತೈತೇನ? ಒಂದ್ ಎಂಟ್ಲೆ ಎಂಟು ಭಾಗ ಹೋಗ್ತದ.
ಎರಡು. ಆರು.
ಒಂದು ಇದು ಎಂಟನ್ನ ನಿಶೇಷವಾಗಿ ಭಾಗ ಮಾಡ್ತದಲ್ಲ, ಒಂದು ಇದು ಎಂಟನ್ನ ನಿಶೇಷವಾಗಿ ಭಾಗ ಮಾಡ್ತದ. ಮತ್ತೊಂದು ರೀತಿ ಹೇಳ್ಬೇಕಂದ್ರ ಒಂದೊಂದ್ ಮಗೆಗೆ ಎಂಟು ಬರ್ತೈತಿಲ್ಲ, ಒಂದ್ ಎಂಟ್ಲೆ ಎಂಟು, ಒಂದ್ ಒಂದ್ಲೆ ಒಂದು, ಒಂದ್ ಎರಡ್ಲೆ ಎರಡು, ಒಂದ್ ಮೂರ್ಲೆ ಮೂರು, ಒಂದ್ ನಾಲ್ಕಲೆ ನಾಲ್ಕು.
ಆರು. ಎಂಟು. ನಾಲ್ಕು, ಒಂದು ಐದು ಐದು, ಒಂದು
ನೋಡ್ರಿ, ಒಂದರ ಬಗ್ಗೆ ಅಂದ್ರೆ ಎಲ್ಲರೂ ಹೇಳ್ತಾರೆ, ಯಾಕ ಈಸಿ ಐತಿ.
ನಾಲ್ಕು.
ಕೇಳಿ ಮೊದಲು ಒಂದ್ ಹಿಡಿ ಚಾಲು ಮಾಡೋದೈತಿ ನಾವು. ಹಂಗಾದ್ರೆ ಒಂದರ ಅಪವರ್ತನ ಯಾವುದು?
ಒಂದು.
ಸಾರಿ, ಎಂಟರ ಅಪವರ್ತನ ಯಾವುದು?
ಒಂದು.
ಒಂದು. ಏನ್ ಒಂದಾದ್ಮೇಲೆ ನೆಕ್ಸ್ಟ್ ಸಂಖ್ಯೆ ಯಾವ್ದು ಬರ್ತದ?
ಎರಡು.
ಎರಡು. ಓಕೆ, ವೆರಿ. ಎರಡರ ಬಗ್ಗೆ ಎಂಟು ಬರ್ತದಿಲ್ಲ? ಎರಡು ಒಂದು ಎರಡು, ಎರಡು ನಾಲ್ಕು, ಎರಡು ಮೂರು ಆರು, ಎರಡು ನಾಲ್ಕಲೆ.
ಎರಡು. ಎಂಟು.
ನೆಕ್ಸ್ಟ್ ಅಪವರ್ತನ ಯಾವುದು? ಎರಡು. ನೋಡ್ಲ, ಬೇಕಾದ್ರೆ ಎರಡರಲ್ಲಿ ಎಂಟಕ್ಕೆ ಭಾಗಿಸೋಣ. ಎರಡು ನಾಲ್ಕಲೆ
ಎಂಟು.
ಎಂಟರ ಎಂಟು ಸೊನ್ನೆ.
ಸೊನ್ನೆ.
ಹಂಗಾದ್ರೆ ಎರಡು ಇದು ಎಂಟರ ಅಪವರ್ತನ. ಅಪವರ್ತನ ಭಾಜಕ, ನಾಟ್ ಅಪವರ್ತ್ಯ, ಅಪವರ್ತನ.
ಅಪವರ್ತನ.
ಇನ್ನು ಎರಡಾದ್ಮೇಲೆ ನೆಕ್ಸ್ಟ್ ಸಂಖ್ಯೆ ಯಾವ್ದು ಬರ್ತದ?
ಅಪವರ್ತನ. ನಾಲ್ಕು.
ಏ ಮೂರು. ಮೂರು ಮೂರರ ಮಗೆ ಎಂಟು ಬರ್ತೈತಲ್ಲ?
ಇಲ್ಲಿ.
ಮೂರೊಂದು ಮೂರು, ಮೂರೆರಡು ಆರು, ಮೂರ್ ಮೂರು ಒಂಬತ್ತು,
ಮೂರು. ಒಂಬತ್ತು.
ಮೂರ್ ಮೂರು ಒಂಬತ್ತು ದೊಡ್ಡದಾಗ್ತದೆ. ಅಂದ್ರೆ ಮೂರ್ಲೆ ಎಂಟ ಭಾಗ ಹೋಗಂಗಿಲ್ಲ. ಬೇಕಾದ್ರೆ ನೋಡ್ರಿ, ನಾನು ನೋಡು, ಮೂರ್ಲೆ ಎಂಟಕ್ಕೆ ಭಾಗಿಸ್ ನೋಡು. ಮೂರೊಂದು ಮೂರು, ಮೂರೆರಡು ಆರು, ಮೂರ್ ಮೂರು ಒಂಬತ್ತು ದೊಡ್ಡದಾಗ್ತೈತಿ. ಮೂರ್ ಎರಡ್ಲೆ ಆರು ಬರ್ತದೆ, ಉಳಿತ ಎರಡು, ಶೇಷ ಎರಡು ಉಳಿಯಾಕೈತ್ಲ, ಹೌದಿಲ್ಲ?
ಆರು.
ಶೇಷ ಎಷ್ಟು ಉಳಿಯಾಕೈತು?
ಎರಡು.
ಆಕ್ಚುಲಿ ಶೇಷ ಹೆಂಗಿತ್ತು? ಶೇಷ ಜೀರೋ ಬರ್ಬೇಕು. ಏನ್ ಬರ್ಬೇಕು?
ಜೀರೋ.
ಹಂಗ ಬರತ್ತಿಲ್ಲ. ಹಂಗಾದ್ರೆ ಮೂರು ಇದು ಎಂಟರ ಅಪವರ್ತನ ಅಲ್ಲ.
ಅಲ್ಲ.
ತಿಳಿಯತೈತಿ?
ಆರು.
ಆಮೇಲೆ ಮೂರ ಆಗಂಗಿಲ್ಲ. ಇನ್ನು ಮೂರಾದ್ಮೇಲೆ ಯಾವ್ದು ಬರ್ತದ?
ನಾಲ್ಕು.
ಹಾ, ನಾಲ್ಕರ ಬಗ್ಗೆ ನೋಡಿ, ನಾಲ್ಕು ಒಂದು ನಾಲ್ಕು,
ನಾಲ್ಕು.
ನಾಲ್ಕರ ಬಗ್ಗೆ ಎಂಟು ಬರ್ತದಲ್ಲ.
ಆರು.
ಹಂಗಾದ್ರ ನಾಲ್ಕು ಇದು ಎಂಟರ ಅಪವರ್ತನ.
ನಾಲ್ಕು.
ನಾಲ್ಕು. ಬೇಕಾದ್ರೆ ನೋಡಿ, ಈ ಎಂಟಕ್ಕೆ ಏನ್ ಮಾಡೋಣ? ನಾಲ್ಕರಲ್ಲಿ ಭಾಗಿಸೋಣ. ನಾಲ್ಕು ಎರಡ್ಲೆ
ಎಂಟು.
ಎಂಟರಾಗ ಎಂಟಿತ್ತು ಸೊನ್ನೆ.
ಸೊನ್ನೆ.
ಇಲ್ಲಿ ನಿಶೇಷವಾಗಿ ಭಾಗ ಹೋಯ್ತಿಲ್ಲ, ಹೋಯ್ತಿಲ್ಲ.
ಆರು. ಆರು.
ಇಲ್ಲ, ನಾಲ್ಕು ಆದ್ಮೇಲೆ ನೆಕ್ಸ್ಟ್ ಸಂಖ್ಯೆ ಯಾವ್ದು ಬರ್ತೈತಿ?
ಐದು.
ಐದಾರು ಮಗೆಗೆ ಎಂಟು ಬರ್ತೈತಿ?
ಇಲ್ಲ.
ಆರಾರ್ ಮಗೆಗ, ಏಳಾರು ಮಗೆಗ, ನೆಕ್ಸ್ಟ್ ಎಂಟರ ಮಗೆಗ.
ಇಲ್ಲ. ಇಲ್ಲ.
ಬೇಕಾದ್ರೆ ಎಂಟರಲ್ಲೇ ಎಂಟಕ್ಕೆ ಭಾಗಿಸಿ ನೋಡು.
ಎಂಟು ಒಂದಲೇ ಎಂಟು.
ಎಂಟು ಒಂದ್ಲೆ.
ಸೊನ್ನೆ. ಇದು ಕಲಿಸಿದಾರಿ.
ಇಲ್ಲೊಂದು ಸ್ವಲ್ಪ ಒಂದು ಒಂದು ಅಬ್ಸರ್ವ್ ಮಾಡ್ರಿ. ಬರ್ಸಿದ್ಕಿಂತ ಸ್ವಲ್ಪ ಇವತ್ತು ಅರ್ಥ ಮಾಡ್ಕೊಂಡು ನಾವು ಎಲ್ಲರೂ ಬರ್ಸ್ತಾರೆ, ನಾವು ಅರ್ಥ ಮಾಡ್ಕೋಬೇಕು ಬೇಡ. ಅರ್ಥ ಆದ್ರೆ ನಮ್ಮ ಮೆದುಳದಾಗ ಫಿಟ್ ಆಗ್ತದೆ. ಇಲ್ಲಿ ನೋಡ್ರಿ, ಒಂದಾಯ್ತು, ಎರಡಾಯ್ತು, ನಾಲ್ಕಾಯ್ತು, ಎಂಟರ ಅರ್ಧ ಎಷ್ಟ? ಈ ಎಂಟನ ಎರಡು ಭಾಗ ಮಾಡ್ರೆ ನಾಲ್ಕ ನಾಲ್ಕು ಆಗ್ತೈತಿಲ್ಲ. ಇಲ್ಲಿ ನಾಲ್ಕು ಬಂದ ನಂತರ ಎಂಟು ಬಂದಿದ್ದಿಲ್ಲ ಡೈರೆಕ್ಟ್. ಯಾವಾಗ ಒಂದು ಸಮ ಸಂಖ್ಯೆಯ ಅಪವರ್ತನ ನೀವು ಕಂಡು ಹಿಡಿಬೇಕಾದ್ರೆ ಅದ್ರ ಅರ್ಧ ಸಂಖ್ಯೆ ಇಲ್ಲಿ ಬಂತೈತಿಲ್ಲ, ನಂತರ ನೆಕ್ಸ್ಟ್ ಅಪವರ್ತನ ಅದೇ ಇರ್ತದೆ. ಇರ್ಲಿ, ಏನ್ ತಿಳ್ಕೊದಂದ್ರ ಎಂಟರ ಅಪವರ್ತನ ಅಂದ್ರ ಎಂಟನ್ನ ಯಾವ್ಯಾವ ಸಂಖ್ಯೆಯಿಂದ ಜೀರೋ ಬರಂಗ್ ಭಾಗಿಸ್ಬಹುದು. ಒಂದರ್ಲಿ, ಎರಡರ್ಲಿ,
ಎರಡು, ಮೂರು,
ಮೂರ್ಲೆ ಬರ್ತೈತಿ.
ಇಲ್ರಿ.
ಸುದ್ದಿಯಾಗಿಲ್ದ ಕತ್ತಿ ಅಂತಾರ. ಇಷ್ಟು ಹೇಳಿ ಅದ್ರ ಮೈ ಮೇಲೆ ಖಬರ್ ಇಲ್ದವು. ಮೂರ್ಲೆ ಬರ್ತೈತಿ, ಮತ್ತು ಬಾಯಿ ಬಂದಂಗೆ ಹೊಕ್ಲಸ್ತಿರ್ತೀನಿ, ಹಂಗಿರಂಗಿಲ್ಲ.
ಇಲ್ರಿ.
ಹಾ, ನಾಲ್ಕರ್ಲೆ ಮತ್ತು
ಎಂಟರ್ಲೆ.
ಅಂದ್ರ ಈ ಸಂಖ್ಯೆಗಳಿಂದ ಎಂಟ ಜೀರೋ ಬರಂಗ್ ಭಾಗ ಆಗ್ತೈತಿಲ್ಲ, ಅನಾನ ಈ ಸಂಖ್ಯೆಗಳು ಎಂಟರ ಅಪವರ್ತನಗಳು. ಎಂಟರ
ಅಪವರ್ತನಗಳು.
ಹಾಗಂದ್ರೆ ಅಪವರ್ತನ ಅಂದ್ರ ಈಗ ತಿಳ್ಕೊರಿ, ಒಂದು ಸಂಖ್ಯೆಗೆ ಇದೆ ಎಂಟು, ಒಂದು ಒಂದು ಸಂಖ್ಯೆಯನ್ನ ಸಂಖ್ಯೆಯನ್ನು ಒಂದು ಸಂಖ್ಯೆಯನ್ನು ನಿಶೇಷವಾಗಿ ಹಂಗ
ವಿಶೇಷವಾಗಿ
ವಿಶೇಷವಾಗಿ ಭಾಗಿಸುವ ಏನ
ಭಾಗಿಸುವ
ಭಾಗಿಸುವ ಸಂಖ್ಯೆಗಳೇ
ಸಂಖ್ಯೆಗಳೇ
ಆ ಸಂಖ್ಯೆಯ ಈ ಸಂಖ್ಯೆ ಆ ಸಂಖ್ಯೆಯ
ಆ ಸಂಖ್ಯೆಯ
ಸಂಖ್ಯೆಯ ಅಪವರ್ತನಗಳು
ಅಪವರ್ತನಗಳು.
ಅಪವರ್ತನಗಳು. ತಿಳಿಯತೈತಿ?
ಆರು.
ಯಾವ್ದು ಬೇಕಾ ಸಂಖ್ಯೆ ತೋರಿ, ಎರಡು ತೋರಿ, ಹನ್ನೆರಡು ತೋರಿ, ಏನ್ ಬೇಕಾ ತೋರಿ. ಈಗ ಹನ್ನೆರಡರ ಅಪವರ್ತನ ನೋಡ, ಹನ್ನೆರಡು ಯಾವ ಸಂಖ್ಯೆಯಲ್ಲಿ ಮೊದಲು ಒಂದರಲ್ಲಿ ಚಾಲು ಮಾಡಿ ಒಂದರಲ್ಲಿ ಭಾಗ ಹೋಗ್ತದ, ಎರಡರಲ್ಲಿ ಎರಡು ಆರಲ್ಲಿ ಹನ್ನೆರಡು ಬರ್ತದೆ, ಮೂರ್ಲೆ ಮೂರ್ಲೆ ಹನ್ನೆರಡು ಭಾಗ ಹೋಗಂಗಿಲ್ಲ ನೋಡು. ವಿಚಾರ ಮಾಡಲ್ಲ ಉತ್ತರ ಕೊಡಬಾರ್ದು, ವಿಚಾರ ಮಾಡ್ಬೇಕು ನಾವು. ಮೂರ್ಲೆ ನೋಡ್ರಿ, ಮೂರಲ್ಲಿ ಮೂರ, ಮೂರೆರಡು ಆರು, ಮೂರು ಮೂರು ಒಂಬತ್ತು, ಮೂರು ನಾಲ್ಕು ಹನ್ನೆರಡು, ಮೂರು ನಾಲ್ಕಲೆ ಹನ್ನೆರಡು, ಮೂರ ಮೂರಲೆ ಬರ್ತದಲ್ಲ, ಅಂದ್ರೆ ಮೂರು ಕೂಡ ಅಪವರ್ತನ. ನಾಲ್ಕರ್ಲೆ ನಾಲ್ಕು ಮೂರ್ಲೆ ಹನ್ನೆರಡು, ಐದರ್ಲೆ ಆರರ್ಲೆ ಆರು ಎರಡ್ಲೆ ಹನ್ನೆರಡು, ನಂತರ ನೆಕ್ಸ್ಟ್ ಹನ್ನೆರಡ್ಲೆನ ಹನ್ನೆರಡು ಬರ್ತದೆ. ಯಾಕಂದ್ರೆ ಹನ್ನೆರಡರ ಅರ್ಧ ಎಷ್ಟ? ಆರು. ಹನ್ನೆರಡರಾಗ ಅರ್ಧ ಮಾಡ್ರಿ ಎಷ್ಟ? ಹಾ, ಅಲ್ಲಿ ಅರ್ಧ ಬರ್ತೈತಿ, ಡೈರೆಕ್ಟ್ ನೆಕ್ಸ್ಟ್ ಹನ್ನೆರಡು ಬರ್ತದೆ. ಯಾವಾಗ ಸಮ ಸಂಖ್ಯೆಗೆ ಮಾತ್ರ ಅನ್ವಯ ಇರ್ತದ. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಒಂಬತ್ತರ ಅಪವರ್ತನ ಕಂಡುಹಿಡಿ ಅಂತಾರೆ, ಅವಾಗ ಒಂಬತ್ತರದ ಏನು ಬರ್ತೈತಿ? ಒಂದು ಒಂದು ಒಂಬತ್ತಲೆ ಒಂಬತ್ತು, ಮೂರು ಮೂರ್ಲೆ ಒಂಬತ್ತು, ನಂತರ ಒಂಬತ್ತು ಒಂದ್ಲೆ ಒಂಬತ್ತು. ಅಲ್ಲಿ ಒಂಬತ್ತರ ಅರ್ಧ ಬರಂಗಿಲ್ಲ, ಯಾಕಂದ್ರೆ ಒಂಬತ್ತಿದು ವಿಷಮ ಸಂಖ್ಯೆ. ಎಂತ ಸಂಖ್ಯೆ? ಓಕೆ, ಇಲ್ಲಿ ನಾ ನಿಮ್ಗೆ ಏನ್ ಹೇಳ್ಬೇಕಂದ್ರೆ ಈ ವಿಡಿಯೋದಾಗ ಅಪವರ್ತನ ಅಂದ್ರ ಒಂದು ಸಂಖ್ಯೆಯ ಭಾಜಕಗಳು. ಇವು ಸಂಖ್ಯೆಗಳೆಲ್ಲ ಎಂಟರ ಭಾಗಿಸ್ತಾವಲ್ಲ, ಅದು ಜೀರೋ ಬರಂಗ್ ಭಾಗಿಸ್ತಾವ. ಎಂಟನ್ನ ನಿಶೇಷವಾಗಿ ಭಾಗಿಸುವಂತ ಸಂಖ್ಯೆಗಳು ಎಂಟರ ಅಪವರ್ತನ. ಎಂಟಕ್ಕೆ ಯಾವ್ಯಾವ ಸಂಖ್ಯೆ ಜೀರೋ ಬರಂಗ್ ಭಾಗಿಸ್ತಾವಲ್ಲ, ಆ ಸಂಖ್ಯೆಗಳು ಎಂಟರ ಅಪವರ್ತನ. ಇನ್ನು ನಾವು ಎಂಟರ ಅಪವರ್ತ್ಯ ಅಂದ್ರೆ ಏನ್ ತಿಳ್ಕೊಂಡು, ಅಪವರ್ತ್ಯ ಅಂದ್ರ ಎಂಟರ ಗುಣಕಗಳು. ಎಂಟರ
ಗುಣಕಗಳು.
ಈಗ ಫಾರ್ ಎಕ್ಸಾಂಪಲ್ ಈಗ ಎಂಟು ಇಲ್ಲಿ ಬರ್ದೆವು, ಎಂಟರ ಬಗ್ಗೆ ಅನ್ಕೋತ ಹೋಗೋದು.
ಎಂಟು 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 ಮೂರು ಇಪ್ಪತ್ತ ಎಂಟು ನಾಲ್ಕು ಮೂವತ್ತೆಂಟು.
ಎಂಟೈದು ಅರವತ್ತೆಂಟು, ನಲವತ್ತೆಂಟು, ಎಂಟು ಐವತ್ತಾರು, ಎಂಟೆಂಟು ಅರವತ್ನಾಲ್ಕು.
ನೋಡಿ ನೋಡ್ರಿ ಇಲ್ಲಿ ಎಂಟೆಂಟು ಅರವತ್ನಾಲ್ಕು, ಎಂಟು ಒಂಬತ್ತನೇ ಎಪ್ಪತ್ತೆರಡು, ಎಂಟ ಲಾಸ್ಟ್ ಅಪವರ್ತನೆ ಎಂಬತ್ತು ಬರ್ತೈತಿ. ಅಪವರ್ತ್ಯ ಅಪವರ್ತ್ಯ ಎಂಬತ್ತು ಬರ್ತೈತಿ ಇಲ್ಲ. ಯಾಕಂದ್ರ ಮಗ್ಗಿ ಅನ್ನೋದ ಮೊದಲು ಅಪವರ್ತ್ಯ ಅಂದ್ರೆ ಏನು ಹೇಳೋನು, ಆಮೇಲೆ ಅಪವರ್ತ್ಯಗಳು ಎಷ್ಟು ಇರ್ತಾವ ಅನ್ನೋದೇ ಆಮೇಲೆ ನೋಡೋಣ. ಈಗ ಮೊದಲು ಅಪವರ್ತ್ಯ ಅಂದ್ರೆ ನೋಡ್ರಿ, ಗುಣಕಗಳು. ಈಗ ಯಾವ ಸಂಖ್ಯೆಯ ಅಪವರ್ತ್ಯ ಕಂಡುಹಿಡಿ ಅಂತಾರಲ್ಲ, ಆ ಸಂಖ್ಯೆಯನ್ನು ಗುಣಿಸ್ಕೊತ ಹೋಗುದು. ಎಂಟು ಒಂದ್ಲೆ ಎಂಟು, ಎಂಟು ಎರಡು. ಈಗ ಒಂಬತ್ತರ ಅಪವರ್ತ್ಯ ಕಂಡು ಒಂಬತ್ತು ಒಂದ್ಲೆ ಒಂಬತ್ತು, ಒಂಬತ್ತೆರಡು ಹಾ ಹದಿನೆಂಟು, ಒಂಬತ್ತು ಮೂರು ಇಪ್ಪತ್ತೇಳು, ಒಂಬತ್ನಾಲ್ಕು ಮೂವತ್ತಾರು, ಹಿಂಗೆ. ಈಗ ಐದರ ಅಪವರ್ತ್ಯ ಅಂದ್ರೆ ಐದು ಒಂದು ಐದು, ಐದು ಎರಡು ಹತ್ತು, ಐದು ಮೂರು ಹದಿನೈದು, ಐದು ನಾಲ್ಕು ಇಪ್ಪತ್ತು, ಐದು ಐದು ಇಪ್ಪತ್ತೈದು, ಆರು ಮೂವತ್ತು, ಐದು ಏಳು ಮೂವತ್ತೈದು, ಐದು ಎಂಟು ನಲ್ವತ್ತು, ಹಿಂಗೆ ಬರ್ತಾವೆ. ಇಲ್ಲಿ ಅಪವರ್ತ್ಯ ಅಂದ್ರೆ ಗುಣಕ ಗೊತ್ತಾಯ್ತು ನಿಮ್ಗೆ. ಬಟ್ ಇಲ್ಲಿ ಅಪವರ್ತನದಾಗ ಎಂಟದ ಒಂದ್ ಎರಡು ಮೂರ್ ನಾಲ್ಕು. ಈಗ ಎಂಟರ ಅಪವರ್ತ್ಯಗಳು ಎಷ್ಟು ಅದಾವ ಯಾರು ಹೇಳಕ್ ಸಾಧ್ಯತೆ?
ಇಲ್ರಿ.
ಅಪವರ್ತ್ಯಗಳು ಗುಣ ಹೇಳಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಎಂಟು ಹತ್ತಲೆ ಎಂಬತ್ತಾಯ್ತು, ಎಂಟು ಹನ್ನೊಂದ್ಲೆ ಎಂಬತ್ತೆಂಟು ಆಗ್ತೈತಿ, ಎಂಟು ಹನ್ ಎಂಟು ಹನ್ನೆರಡ್ಲೆ ತೊಂಬತ್ತಾರು ಆಗ್ತೈತಿ. ಹಂಗ ಹೋಗ್ತೈತಿ, ಅದು ಮುಗಿಯಂಗಿಲ್ಲ. ನಾವು ಸಾಯುವ ಮಠ ಒಂದು ಸಂಖ್ಯೆಯ ಕೊನೆಯ ಅಪವರ್ತ್ಯ, ಕೊನೆಯ ಗುಣಕ ಹೇಳಕ್ ಸಾಧ್ಯ ಇಲ್ಲ.
ಮುಗಿಯಂಗಿಲ್ಲ.
ಯಾರು ಅಗದಿ ಒಬ್ಬ ದೊಡ್ಡ ಪಂಡಿತ್ ಇದ್ರು ಹಂಗ ಕೊನೆಯ ಗುಣಕ ಹೇಳಕ್ ಸಾಧ್ಯ ಇಲ್ಲ. ಅವನ್ ಇಡೀ ಆಯುಷ್ಯ ಮುಗೀತದ, ಆದ್ರ ಕೊನೆಯ ಅಪವರ್ತ್ಯ ಸಂಖ್ಯೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸ್ಟಾರ್ಟಿಂಗ್ ಹೇಳ್ಬೋದು ಎಂಟರ. ಈಗ ಹಂಗಾದ್ರೆ ಸರ್ ಇಲ್ಲಿ ಕ್ವಶನ್ ಹೆಂಗ್ ಕೇಳ್ತಾರೆ ಅಪವರ್ತ್ಯ ತಕ್ಕಂತೆ? ಹೆಂಗ್ ಕ್ವಶನ್ ಕೇಳ್ತಾರಂದ್ರ, ಫಾರ್ ಎಕ್ಸಾಂಪಲ್ ನಾಲ್ಕರ ಮೊದಲ ಮೊದಲ ಮೂರು ಅಪವರ್ತ್ಯಗಳನ್ನು ಹೇಳಿ. ಮೂರು ಗಳನ್ನು.